ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನೀವು ಮೊನ್ನೆ ಅಂದರೆ ಸಂಜೆ ಹೇಳಿದ ಕನ್ನಡ ವ್ಯಾಕರಣ ಆ್ಯಂಡ್ English ಗ್ರಾಮರು ನೋಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ವಿಡಿಯೋದಲ್ಲಿ ಸಿಗುತ್ತೆ ಅಥವಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಈಗ noun ಅಂದರೆ ನಾಮಪದದ ಮುಂದುವರೆದ ಭಾಗ ಇವತ್ತು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಹೇಳಿದ್ದೆ, ಒಂದೆರಡು ಅಕ್ಷರಗಳನ್ನು ಹಾಕಿದ್ರೆ ಅದು ಫೆಮಿನೈನ್ ಜೆಂಡರ್ ಆಗುತ್ತೆ. ಹಾಗೆ ಒಂದೆರಡು ಅಕ್ಷರಗಳನ್ನು ಅಂದರೆ ಅಲ್ಫಾಬೆಟ್ಸನ್ನು ತೆಗೆದ್ರೆ ಅದು ಮಸ್ಕುಲೈನ್ ಜೆಂಡರ್ ಆಗುತ್ತೆ ಅಂತ ಹೇಳ್ತಾ ಇದೆ. ಮಸ್ಕುಲೈನ್ ಜೆಂಡರ್ ಆಗ್ತದೆ ಅಂತ ಹೇಳಿದ್ದೆ. ಮತ್ತೆ ಮಾಡ್ತೀನಿ, ಒಂದೆರಡು ಅಥವಾ ಎರಡು ಮೂರು ಅಲ್ಫಾಬೆಟ್ಸು ಆ್ಯಡ್ ಮಾಡಿದರೆ ಅದು ಅಲ್ಫ ಫೆಮಿನೈನ್ ಜೆಂಡರ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಅಂದರೆ ಮಸ್ಕುಲೈನು ಜೆಂಡರಿಂದ ಫೆಮಿನೈನು ಜೆಂಡರು ಆಗಲಿಕ್ಕೆ ನಾವು ಟೂ ತ್ರೀ ಅಲ್ಫಾಬೆಟ್ಸು ಆ್ಯಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಆದರೆ ಇವತ್ತು ನಾನು ಹೇಳ್ತಾ ಇರೋದು ಮತ್ತೊಮ್ಮೆ masculine gender and feminine gender ಹೇಳ್ತಾ ಇದ್ದೀನಿ. ಆದರೆ ಇಲ್ಲಿ ನೀವು ಯಾವುದೇ ಅಲ್ಫಾಬೆಟ್ಸು ಆ್ಯಡ್ ಮಾಡಬಾರ್ದು, ಆ್ಯಡ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪೂರ್ತಿ ವರ್ಡು ಚೇಂಜ್ ಆಗುತ್ತೆ. ಅಂದರೆ ಮಸ್ಕುಲೈನ್ ಜೆಂಡರಿಂದ ಫೆಮಿನೈನ್ ಜೆಂಡರ್ ಜೆಂಡರ್ ಆಗಲಿಕ್ಕೆ ಪೂರ್ತಿ ವರ್ಡ್ ಚೇಂಜ್ ಆಗುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದನ್ನೇ ನಾನು ಹೇಳ್ತಾ ಇರೋದು ಪೂರ್ಣವಾಗಿ ವ್ಯತ್ಯಾಸವಾಗುವ ಪದಗಳು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಮ್ಯಾನ್ ಅಂದರೆ ಮಸ್ಕುಲೈನ್ ಜೆಂಡರು, ವುಮೆನ್ ಅಂದರೆ ಫೆಮಿನೈನ್ ಜೆಂಡರ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮ್ಯಾನು ಅಂದರೆ ಪುರುಷ, ವುಮೆನು ಅಂದರೆ ಸ್ತ್ರೀ ಅಂತ ಅರ್ಥ ಬರುತ್ತೆ. Beginning we have a boy, boy ಅಂದರೆ ಹುಡುಗ, ಅದು ಮ್ಯಾನ್ ಆಗುತ್ತೆ. ನಂತರ ಅದಕ್ಕೆ ಸಮನಾಗಿ ಗರ್ಲ್ ಅಂತ ಆಗುತ್ತೆ, ಗರ್ಲ್ ಹುಡುಗಿ, ಇದು ವುಮನನ್ನು ಸೆಕ್ಷನ್ ಇದೆ. ಮುಂದೆ ಲ್ಯಾಡ್ ಅಂದರೆ ಹುಡುಗ, or you can say lad, lad or lad both are same, ಅಂದರೆ ಅರ್ಥ ಅರ್ಥ ಮಾತ್ರ ಹುಡುಗ ಅಂತ ಆಗುತ್ತೆ. ಮುಂದುವರೆದು ವುಮೆನ್ನು ಸೆಕ್ಷನಲ್ಲಿ ಲ್ಯಾಸ್ ಅಂತ ಆಗುತ್ತೆ ಅಥವಾ ಲಾಸ್ ಅಂತ ಆಗುತ್ತೆ, ಹುಡುಗಿ ಅಂತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಇಲ್ಲಿ ಡಬಲ್ ಎಸ್ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫಾದರು ಅಂದರೆ ತಂದೆ, ಇದು ಮ್ಯಾನು. ಮದರು ಅಂದರೆ ತಾಯಿ, ಇದು ವುಮನ್ ಆಗುತ್ತೆ. ನಂತರ ಬ್ರದರು ಅಂದರೆ ಅಣ್ಣ ಅಥವಾ ತಮ್ಮ ಅಂತ ಆಗುತ್ತೆ, ಇದು ವುಮೆನಲ್ಲಿದೆ. ವುಮೆನಲ್ಲಿ ಹೇಳ್ಬೇಕಾದ್ರೆ ಸಿಸ್ಟರ್ ಅಂತ ಆಗುತ್ತೆ, ಸಿಸ್ಟರ್ ಅಂದರೆ ಅಕ್ಕ ಅಥವಾ ತಂಗಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ಜೆಂಟಲ್ ಮ್ಯಾನ್ ಅಂದರೆ ಪುರುಷ ಅಂತ ಆಗುತ್ತೆ, ಇದು ವುಮೆನ್ ಸೆಕ್ಷನ್ ಇದೆ. ವುಮೆನಲ್ಲಿ ಲೇಡಿ ಅಂತಿದೆ, ಲೇಡಿ ಅಂದರೆ ಸ್ತ್ರೀ ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು ಕಿಂಗ್ ಅಂದರೆ ರಾಜ, ಯಾವುದೇ ಕಿಂಗ್ಡಮ್ಗೆ ಓನರು ಕಿಂಗ್ ಆಗುತ್ತಾನೆ. ಹಾಗೆ ವುಮೆನಲ್ಲಿ ಕ್ವೀನ್ ಅಂತಿದೆ, ಕ್ವೀನ್ ಅಂದರೆ ರಾಣಿ ಅಂತ ಆಗುತ್ತೆ. ಇಲ್ಲಿ ಕೂಡ ಯಾವುದೇ ಕಿಂಗ್ಡಮ್ಮು ನೋಡ್ಕೋತಾ ಇದ್ರಿ, ಅವರು ಕ್ವೀನ್ ಆಗುತ್ತೆ. ಆದರೆ ಈಗ ಕಿಂಗು ಕ್ವೀನು ಜಗತ್ತಲ್ಲಿ ಅಂದರೆ ವರ್ಲ್ಡಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫಿಲ್ಮಲ್ಲಿ ಅಂದರೆ ಸಿನಿಮಾಗಳಲ್ಲಿ ವಿಲನ್ ಇರ್ತಾನೆ. ವಿಲನ್ ಅಂದರೆ ಖಳನಾಯಕ ಅಂತ ಆಗುತ್ತೆ, ಇದು ಮ್ಯಾನ್ ಆಗುತ್ತೆ. ಹಾಗೆ ವ್ಯಾಂಪ್ ಅಂದರೆ ಖಳನಾಯಕ ಅಂತ ಆಗುತ್ತೆ. ಇದು ವುಮೆನ್ ಸೆಕ್ಷನಲ್ಲಿ ಬರುತ್ತೆ. ಮುಂದುವರೆದು ಸರ್ ಅಂದರೆ ಸ್ವಾಮಿ ಅಂತ ಆಗುತ್ತೆ. ನೀವು ಯಾರಿಗಾದರೂ ಸರ್ ಅಂದರೆ ಅರ್ಥ ಕನ್ನಡದಲ್ಲಿ ಸ್ವಾಮಿ ಅಂತ ಆಗುತ್ತೆ. ಇದು ಮ್ಯಾನ್ ಸೆಕ್ಷನ್ ಇದೆ. ವುಮೆನ್ ಸೆಕ್ಷನಲ್ಲಿ ಮೇಡಮ್ ಅನ್ಬೇಕು. ಮೇಡಮ್ ಅಂದರೆ ಸ್ವಾಮಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಹಾರ್ಸು ಅಂದರೆ ಗಂಡು ಕುದುರೆ. ವುಮೆನ್ ಸೆಕ್ಷನಲ್ಲಿ ಮೇರ್ ಅಂತಿದೆ. ಮೇರ್ ಅಂದರೆ ಹೆಣ್ಣು ಕುದುರೆ ಅಂತ ಆಗುತ್ತೆ. ನಾವು ಸಾಮಾನ್ಯವಾಗಿ ಹಾರ್ಸ್ ಅಂತೀವಿ, ಅಂದರೆ ಗಂಡು ಕುದುರೆ ಇದ್ದಾಗ ಅನ್ಬೇಕು. ಆದರೆ ಹೆಣ್ಣು ಕುದುರೆ ಇದ್ದಾಗ ಮೇರ್ ಅಂತ ಹೇಳ್ಬೇಕಾಗುತ್ತೆ. ನಂತರ ಹಾ ಕಾಲ್ಟ್ ಅಂದರೆ ಗಂಡು ಕುದುರೆ ಮರಿ ಅಂತ ಆಗುತ್ತೆ. ಇಲ್ಲಿ ಫಿಲ್ಲಿ ಅಂದರೆ ಹೆಣ್ಣು ಕುದುರೆ ಮರಿ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಡಾಗು ಅಂದರೆ ಗಂಡು ನಾಯಿ ಅಂತ ಆಗುತ್ತೆ. ಸಾಮಾನ್ಯವಾಗಿ ನಾವು ಡಾಗ್ ಅಂತೀವಿ, ಡಾಗ್ ಅಂದರೆ ಗಂಡು ನಾಯಿ. ಆದರೆ ವುಮನ್ನಲ್ಲಿ ಅಥವಾ ಸ್ತ್ರೀಲಿಂಗದಲ್ಲಿ ಹೇಳ್ಬೇಕಾದ್ರೆ ಬಿಚ್ ಅನ್ಬೇಕು. ಬಿಚ್ ಅಂದರೆ ಹೆಣ್ಣು ನಾಯಿ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಗ್ಯಾಂಡರ್ ಅಂದರೆ ಗಂಡು ಬಾತುಕೋಳಿ ಆಗುತ್ತೆ. ಇನ್ನು ಇದನ್ನು ನಾವು ವುಮನ್ನಲ್ಲಿ ಹೇಳ್ಬೇಕಾದ್ರೆ ಗೂಸ್ ಅಂದರೆ ಹೆಣ್ಣು ಬೋತು ಹೆಣ್ಣು ಬಾತುಕೋಳಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ನೀವು ಇಲ್ಲಿ ಗ್ಯಾಂಡರು ಆ್ಯಂಡ್ ಗೂಸು ನೋಡ್ಕೊಂಡಿದ್ದೀರಿ. ಇನ್ಮೇಲೆ ಇಲ್ಲಿ ಕೂಡ ಇದೆ ಡ್ರೇಕ್ ಅಂದರೆ ಡ್ರೇಕ್ ಅಂದರೆ ಗಂಡು ಬಾತುಕೋಳಿ ಆಗುತ್ತೆ. ಡಕ್ ಅಂದರೆ ಹೆಣ್ಣು ಬಾತುಕೋಳಿ ಆಗುತ್ತೆ. ಹಾಗೆ ನಂತರ ಫಾಕ್ಸು ಅಂದರೆ ಗಂಡು ನರಿ. ಇದಕ್ಕೆ ವುಮೆನಲ್ಲಿ ಹೇಳ್ಬೇಕಾದ್ರೆ ವಿಕ್ಸನ್ ಅಂದರೆ ಹೆಣ್ಣು ನರಿ ಅಂತ ಆಗುತ್ತೆ. ಮುಂದುವರೆದು ಡ್ರೋನ್ ಅಂದರೆ ಗಂಡು ಹುಳು. ಹಾಗೆ ಅದಕ್ಕೆ ವುಮೆನ್ ಸೆಕ್ಷನ್ ಹೇಳ್ಬೇಕಾದ್ರೆ ಬಿ ಅನ್ಬೇಕು. ಬಿ ಅಂದರೆ ಹೆಣ್ಣು ಹುಳು ಅಂತ ಆಗುತ್ತೆ. ನಂತರ ಪಿಗ್ಗು ಅನ್ನೋದು ಗಂಡು ಹಂದಿ. ಸಾ ಅಂದರೆ ಹೆಣ್ಣು ಹಂದಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಬುಲ್ಲು ಅನ್ನೋದು ಹೋಳಿ. ಇದಕ್ಕೆ ಇದು ಮೇಲಿದೆ, ಮೇಲ್ ಸೆಕ್ಷನ್ ಇದೆ. ವುಮೆನ್ ಸೆಕ್ಷನ್ ಹೇಳ್ಬೇಕಾದ್ರೆ ಕೌ ಅಂತ ಆಗುತ್ತೆ. ಕೌ ಅಂದರೆ ಹಸು ಅಂತ ಆಗುತ್ತೆ. ಹಾಗೆ ಹುಂಜಗೆ ಹುಂಜಕ್ಕೆ ನಾವು ಕಾಕ್ ಅನ್ಬೇಕು. ಕೋಳಿಗೆ ನಾವು ಹೆನ್ ಅಂತ ಅನ್ಬೇಕು. ಇನ್ನೂ ಸುಮಾರಿದೆ, ನಾನು ಇಷ್ಟು ಹೇಳಿದ್ದೀನಿ. ಅಂದರೆ ಆ್ಯಂಡ್ ಸೋ ಆನ್ ಅಂತ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಸೋ ಆನ್ ಅಂದರೆ ಇನ್ನು ಮುಂದೆ ತುಂಬ ಇದೆ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ಸೆಕ್ಷನ್ ನೌನಲ್ಲಿ ನಂಬರ್ ಟೂ ಅಲ್ಲಿ, ಸೆಕ್ಷನ್ ಟೂ ಅಲ್ಲಿ ಮಸ್ಕುಲೈನ್ ಜೆಂಡರ್ಗೆ E S S, E N E, T R X, tricks and ಎಗಳನ್ನು ಕೂಡಿಸುವುದರಿಂದ ಫೆಮಿನೈನ್ ಜೆಂಡರಿಂದ ಸಾರಿ ಮಸ್ಕುಲೈನ್ ಜೆಂಡರಿಂದ ಫೆಮಿನೈನ್ ಜೆಂಡರು ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ನಾನು ಟೇಬಲ್ ಕಾಲಮ್ ಹಾಕಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಮಸ್ಕುಲೈನ್ ಜೆಂಡರ್ ಅಂದರೆ ಪುರುಷ ಆಗುತ್ತೆ. ಫಿಮಿನೈನ್ ಜೆಂಡರ್ ಅಂದರೆ ಸ್ತ್ರೀಲಿಂಗ ಆಗುತ್ತೆ. ನಂತರ ನೋಡೋಣ, ಅಥರು ಅಂದರೆ ಲೇಖಕ. ಇಲ್ಲಿ ನಾನು ಇ ಎಸ್ ಎಸ್ ಸೇರಿದಾಗ ಅಥರಸ್ ಅಂತ ಆಗುತ್ತೆ. ಅಥರಸ್ ಅಂದರೆ ಲೇಖಕಿ ಅಂತ ಆಗುತ್ತೆ. ನಂತರ ಲಯನ್ನು ಅಂದರೆ ಸಿಂಹ. ಲಯನ್ಗೆ ಇ ಎಸ್ ಎಸ್ ಸೇರಿದಾಗ ಲಯನೆಸ್ ಆಗುತ್ತೆ. ಲಯನೆಸ್ ಅಂದರೆ ಸಿಂಹಿಣಿ ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು ಪ್ರಿನ್ಸು ಅಂದರೆ ರಾಜಕುಮಾರ. ಇದಕ್ಕೆ ಇ ಎಸ್ ಎಸ್ಸು ಸೇರಿಸಿದಾಗ ಪ್ರಿನ್ಸೆಸ್ ಅಂತ ಆಗುತ್ತೆ. ಪ್ರಿನ್ಸೆಸ್ ಅಂದರೆ ರಾಜಕುಮಾರಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೋಟೆಲ್ಲು ರೆಸ್ಟೋರೆಂಟ್ಗಳಲ್ಲಿ ಸಿಗುವಂಥ ವೇಟರ್ ಅಂದರೆ ಮಾಣಿ, ಇದು ಮಸ್ಕುಲೈನ್ ಜೆಂಡರಲ್ಲಿದೆ. ವೇಟ್ರೆಸಸ್ ಅಂದರೆ ಇ ಎಸ್ ಎಸ್ ಸೇರಿದಾಗ ವೇಟರೆಸಸ್ ಆಗುತ್ತೆ. ಇದಕ್ಕೆ ಹೇಳಬೇಕು ಪರಿಚಾರಿಕೆ ಅಥವಾ ಮಾಣಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಾಂಗ್ ಸಾಂಗ್ಸ್ಟರ್ ಅಂದರೆ ಹಾಡುಗಾರ, ಇದು ಮಸ್ಕುಲೈನ್ ಜೆಂಡರಲ್ಲಿದೆ. ಇದಕ್ಕೆ ಫಿಮಿನೈನ್ ಜೆಂಡರ್ ಅಂದರೆ ಇ ಎಸ್ ಎಸ್ ಸೇರಿಸಬೇಕು. ಕೊನೆಯಲ್ಲಿ ಇ ಎಸ್ ಎಸ್ ಸೇರಿಸಿದಾಗ ಅದು ಸಾಂಗ್ ಸ್ಟ್ರೆಸ್ ಆಗುತ್ತೆ, ಅಂದರೆ ಹಾಡುವ ಹಾಡುಗಾರಿಕೆ ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಮ್ಯಾನೇಜರ್ ಅಂದರೆ ವ್ಯವಸ್ಥಾಪಕ. ಇದಕ್ಕೆ ನಾವು ಫಿಮಿನೈನ್ ಜೆಂಡರ್ ನೋಡೋಕಾದ್ರೆ ಇ ಎಸ್ ಸೇರಿಸಬೇಕು. ಇ ಎಸ್ ಸೇರಿದಾಗ ಮ್ಯಾನೇಜರ್ಸ್ ಅಂತ ಆಗುತ್ತೆ, ಮ್ಯಾನೇಜರ್ಸ್ ಅಂತ ಆಗುತ್ತೆ, ಅಂದರೆ ವ್ಯವಸ್ಥಾಪಕ ವ್ಯವಸ್ಥಾಪಕಿ ಅಂತ ಆಗುತ್ತೆ. ನಂತರ ಟೆಂಪ್ಟರು ಅಂದರೆ ಪ್ರಲೋಭಕ ಅಂತ ಅರ್ಥ ಅರ್ಥ ಬರುತ್ತೆ. ಟೆಂಪ್ಟರ್ನ ನಾವು ಫಿಮಿನೈನ್ ಜೆಂಡರ್ ನೋಡ್ಬೇಕಾದ್ರೆ ಇ ಎಸ್ ಸೇರಿಸಬೇಕು, ಆಗ ಮಾತ್ರ ಅದು ಪ್ರಲೋಭಕ ಅಂತ ಆಗುತ್ತೆ. ಪ್ರಲೋಭಕಿ ಅಂದರೆ ಟೆಂಪ್ಟ್ರೆಸಸ್ ಟೆಂಪ್ಟರೆಸಸ್ ಸಾರಿ ಟೆಂಪ್ಟರೆಸ್ ಅಂತ ಆಗುತ್ತೆ, ನೋಡ್ಕೊಳ್ಳಿ. ಮುಂದುವರೆದು ಪ್ಯಾಟರ್ನ್ ಅಂತಂದರೆ ಪ್ಯಾಟರ್ನ್ ಅಂದರೆ ಪೋಷಕ ಅಂತ ಆಗುತ್ತೆ. ಪ್ಯಾಟರ್ನೆಸ್ ಅಂದರೆ ಪೋಷಕಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಪೋಯೆಟು ಅಂದರೆ ಕವಿ, ಪೋಯೆಟೆಸ್ ಅಂದರೆ ಕವಯಿತ್ರಿ ಕವಯಿತ್ರಿ ಅಂತ ಆಗುತ್ತೆ. ನಂತರ ಮುಸ್ಲಿಂ ಜನರಲ್ಲಿ ಸುಲ್ತಾನ್ ಅಂತಿದೆ, ಅಂದರೆ ಅರ್ಥ ಕನ್ನಡದಲ್ಲಿ ಮುಸಲ್ಮಾನ್ ದೊರೆ ಅಂತ ಆಗುತ್ತೆ. ಇದಕ್ಕೆ ಫಿಮಿನೈನು ಜೆಂಡರ್ ಮಾಡೋಕೆ ನಾವು ಸುಲ್ತಾನ ಅನ್ಬೇಕು, ಅಂದರೆ ಮುಸಲ್ಮಾನ ರಾಣಿ ಅಂತ ಆಗುತ್ತೆ. ನಂತರ ಎಕ್ಸಿಕ್ಯೂಟರ್, ಎಕ್ಸಿಕ್ಯೂಟರ್ ಅಂದರೆ ಕಾರ್ಯನಿರ್ವಾಹಕ ಅಂತ ಆಗುತ್ತೆ. ಸಾರಿ, ಸುಲ್ತಾನ ಅಂದರೆ ಮುಸಲ್ಮಾನ ದೊರೆ ಅಂತ ಆಗುತ್ತೆ. ಇದಕ್ಕೆ ಈ ಸೇರಿಸಿದಾಗ ಸುಲ್ತಾನ ಅಂತ ಆಗುತ್ತೆ, ಅಂದರೆ ಮುಸಲ್ಮಾ ಮುಸಲ್ಮಾನದ ರಾಣಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಎಕ್ಸಿಕ್ಯೂಟರ್ ಬಗ್ಗೆ ಹೇಳ್ತಾ ಇದ್ದೆ, ಕಾರ್ಯನಿರ್ವಾಹಕ ಅಂತ ಆಗುತ್ತೆ. ಇದಕ್ಕೆ I X T sorry R I X ಸೇರಿದಾಗ executor X sorry executor X ಅಂತ ಆಗುತ್ತೆ, ಅಂದರೆ ಕಾರ್ಯನಿರ್ವಾಹಕಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಅಡ್ಮಿನಿಸ್ಟ್ರಕ್ಸ್ ಅಡ್ಮಿನಿಸ್ಟರ್ ಅಡ್ಮಿನಿಸ್ಟ್ರಾರ್ ಅಂತ ಇದ್ರಲ್ಲ, ಅಡ್ಮಿನಿಸ್ಟ್ರೇಟರ್ ಅಂದರೆ ಕಾರ್ಯನಿರ್ವಾಹಕ ಅಂತ ಆಗುತ್ತೆ. ಅಡ್ಮಿನಿ ಅಡ್ಮಿನಿಸ್ಟ್ರಾಟಿಕ್ಸ್ ಅಂದರೆ ನಿರ್ವಾಹಕಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಜರ್ ಅಂದರೆ ನಿರಂಕುಶ ರಾಜ, ಇಲ್ಲಿ ಸಿ ಸೈಲೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಇದಕ್ಕೆ ಫಿಮಿನೈನ್ ಜೆಂಡರ್ ಹೇಳ್ಬೇಕಾದ್ರೆ ಜರೀನಾ ಅಂದರೆ ನಿರಂಕುಶ ರಾಣಿ ಅಂತ ಆಗುತ್ತೆ, ಅಂದರೆ ಇಲ್ಲಿ ಕೂಡ ಸಿ ಸೈಲೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂತಾದ ಫೆಮಿನೈನ್ ಜೆಂಡರು ಅಂಡ್ ಮಸ್ಕುಲೈನ್ ಜೆಂಡರ್ ಇದೆ. ಇವತ್ತಿಗೆ ಸಾಕು ಅಂತ ಹೇಳ್ತಾ ಇದ್ದೀನಿ.
ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ English ನೌನಲ್ಲಿ ನೌನ್ ಜೆಂಡರ್ನ ಮುಂದುವರೆದ ಭಾಗ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much. ನೀವು ದಯವಿಟ್ಟು ನಿಮ್ಮ ಅಂದ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವೆಲ್ಲ possibilities. If you know masculine gender and feminine gender, you can easily make it.